ನೀವೆಲ್ಲ ಟ್ರೈನ್ನಲ್ಲಿ ಓಡಾಡಿರ್ತೀರ, ಅದೇ ಟ್ರೈನನ್ನ ಗೂಡ್ಸ್ ಟ್ರೈನ್ ಆಗಿಯೂ ನೋಡಿರ್ತೀರ. ಆದ್ರೆ ಯಾವತ್ತಾದ್ರೂ ರೈಲ್ವೆ ಬೋಗಿಯಲ್ಲಿ ಸ್ಕೂಲ್ ನೋಡಿದ್ದೀರಾ? ಆಗಿದ್ರೆ ಈ ಸ್ಟೋರಿ ನೋಡಿ.
ವೀಕ್ಷಕರೇ, ಟ್ರೈನ್ ಸ್ಕೂಲ್ ಅಂದ ತಕ್ಷಣ ಇದೇನಪ್ಪ ಟ್ರೈನಲ್ಲೂ ಸ್ಕೂಲ್ ಇರುತ್ತಾ ಅಂತ ನಿಮಗೆಲ್ಲ ಅನಿಸ್ಬೋದು. ಆದರೆ ಇದು ನಿಜ. ಇತ್ತೀಚಿನ ದಿನಗಳಲ್ಲಿ ಕಟ್ಟಡ ಹಾಗೂ ಮಕ್ಕಳ ಕೊರತೆಯಿಂದ ಅನೇಕ ಶಾಲೆಗಳು ಮುಚ್ಚಿ ಹೋಗ್ತಿವೆ. ಇಂಥದ್ರ ನಡುವೆ ಇಲ್ಲೊಂದು ಶಾಲೆ ಇಂತಹ ಸಮಸ್ಯೆಗಳಿಗೆ ಸೆಡ್ಡು ಹೊಡೆದು ನಿಂತಿದೆ. ಮೈಸೂರಿನ ಮಾನಂದವಾಡಿ ರಸ್ತೆಯಲ್ಲಿರುವ ಅಶೋಕಪುರಂ ರೈಲ್ವೆ ವರ್ಕ್ಶಾಪ್ ಬಳಿ ಇರುವಂತಹ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಟ್ರೈನ್ ಬೋಗಿಯಲ್ಲೇ ನಡೀತಾ ಇದೆ. ರೈಲಿನ ಬೋಗಿಯಲ್ಲಿ ಯಾಕಪ್ಪ ಸರ್ಕಾರಿ ಶಾಲೆ ನಡೀತಿದೆ ಅಂತ ಅಂತೀರಾ? 1963ರಲ್ಲಿ ಪ್ರಾರಂಭವಾದ ಈ ಶಾಲೆಗೆ ಸ್ವಂತ ಕಟ್ಟಡ ಇರಲಿಲ್ಲ. ರೈಲ್ವೆ ವರ್ಕರ್ಸ್ಗೆ ಕೊಟ್ಟಿದ್ದಂತಹ ಕ್ವಾರ್ಟರ್ಸ್ನಲ್ಲೇ ಶಾಲೆ ಆರಂಭವಾಗಿತ್ತು. ಬಳಿಕ ಕಟ್ಟಡ ಶಿಥಿಲಗೊಂಡು ಕಟ್ಟಡದ ಒಂದು ಗೋಡೆ ಕುಸಿದು ಹೋಗಿತ್ತು. ಆ ವೇಳೆಗೆ ಶಾಲೆಯಲ್ಲಿ ಓದುವ ಮಕ್ಕಳ ಸಂಖ್ಯೆ ಹೆಚ್ಚಾಗಿತ್ತು. ತರಗತಿ ನಡೆಸಲು ಕೊಠಡಿ ಸಮಸ್ಯೆ ಎದುರಾಗಿತ್ತು. ಆ ಸಮಯದಲ್ಲಿ ಆ ಶಾಲೆಯನ್ನ ಇನ್ನೊಂದು ಶಾಲೆ ಜೊತೆ ಮರ್ಜ್ ಮಾಡುವ ಸಂದರ್ಭ ಎದುರಾಗಿತ್ತು. ಆಗ ಸಹಾಯಕ್ಕೆ ಬಂದಿದ್ದೇ ರೈಲ್ವೆ ಇಲಾಖೆ. ಈ ಸ್ಥಳದಲ್ಲಿ ಮತ್ತೆ ಕಟ್ಟಡ ನಿರ್ಮಾಣಕ್ಕೆ ಅವಕಾಶವಿಲ್ಲ, ಆದರೆ ಸ್ಟೇಷನ್ನಲ್ಲಿ ಇರುವಂತಹ ಡಮ್ಮಿ ರೈಲ್ವೆ ಬೋಗಿಯನ್ನು ಬಳಕೆ ಮಾಡಿಕೊಂಡು ಶಾಲೆ ಮುಂದುವರಿಸೋಣ ಅನ್ನುವಂತಹ ನಿರ್ಧಾರಕ್ಕೆ ರೈಲ್ವೆ ಅಧಿಕಾರಿಗಳು ಬಂದಿದ್ರು.
ಸರ್, ನಮ್ಮ ಶಾಲೆ ಪ್ರಾರಂಭ ಆಗಿದ್ದು ನನ್ನ ಸೀನಿಯರ್ ಟೀಚರ್ಸು, ನಾನಿಲ್ಲಿ ಬಂದು ಸುಮಾರು 20 ವರ್ಷಗಳಾಗಿದೆ. ನನ್ನ ಸೀನಿಯರ್ ಟೀಚರ್ಸು ನನಗೆ ಹೇಳಿದ ಪ್ರಕಾರ ಶಾಲೆ ಪ್ರಾರಂಭ ಆಗಿದ್ದು 1963ನಲ್ಲಿ. ಆಗ ನಮಗೆ ಓನ್ ಬಿಲ್ಡಿಂಗ್ ಯಾವುದೂ ಕೂಡ ಇಲ್ಲ. ನಮಗೆ ಇರುವಂತಹ ರೈಲ್ವೆ ಕ್ವಾರ್ಟರ್ಸ್ ಏನಿದೆ ಅದನ್ನೇ ಶಾಲೆಗಾಗಿ ಕೊಟ್ಟಿರುವಂಥದ್ದು. ನಮಗೆ ಇಲ್ಲಿ ಮೇಯ್ನ್ ಬಿಲ್ಡಿಂಗ್ ಒಂದು ಇಲ್ಲಿ ಮಧ್ಯದಲ್ಲಿ ಇತ್ತು ಸರ್. ಅದೇನಾಯಿತು, ಶಿಥಿಲ ಆಗಿ ಒಂದು ಗೋಡೆ ಬಿದ್ದೋಯ್ತು. ಅದಾದ ನಂತರದಲ್ಲಿ ಏನಾಯ್ತಾ ಬಂತು ಅಂತ ಹೇಳಿದ್ರೆ, ನಮಗೆ ಮಕ್ಕಳ ಸಂಖ್ಯೆ ತುಂಬ ಸ್ಟ್ರೆಂತ್ ಇತ್ತು. ಬಟ್ ಇರಲಿಕ್ಕೆ ತರಗತಿ ಕೋಣೆ ನಮಗೆ ಸಿಗ್ತಾ ಇರಲಿಲ್ಲ. ಒಂದು ರೀತಿ ಯಾವ ಹಂತಕ್ಕೆ ಬಂತು ಅಂತ ಹೇಳಿದ್ರೆ ಶಾಲೆಯನ್ನು ಬೇರೆ ಶಾಲೆಗೆ ಮರ್ಜ್ ಮಾಡಬೇಕು ಅನ್ನೋದೇ ಬಂದ್ಬಿಟ್ಟಿತ್ತು. ಆ ಟೈಮಿನಲ್ಲಿ ನಮ್ಮ ರೈಲ್ವೆ ಅಧಿಕಾರಿಗಳು ಆಗ ಇದ್ದಂತಹ SWM sir ಇದ್ದರು. ಅವರು ಶ್ರೀನಿವಾಸನ್ ಸರ್ ಅಂತ, ಈಗ ಸ್ವಲ್ಪ ಮರ್ತಿದ್ದೇನೆ ಸಾಕಷ್ಟು ದಿನಗಳಾಗಿರೋದ್ರಿಂದ, ಶ್ರೀನಿವಾಸನ್ ಸರ್ ಅಂತ ಹೇಳಿದರು. ಆಮೇಲಿಂದ ಶಾಂತಿಬಾಬು ಸರ್ ಅಂತ ಹೇಳಿದರು. ಆಮೇಲೆ ಕೆಂಡಗಣ್ ಸ್ವಾಮಿ ಸರ್ ಇದ್ದರು. ಇವರೆಲ್ಲರೂ ಕೂಡ ಸೇರಿ ಏನು ಮಾಡಿದರು ಅಂತ ಹೇಳಿದ್ರೆ, ಈ ರೀತಿ ಇರುವಾಗ ನಾವು ಸಾಕಷ್ಟು ಸಲ ಹೋಗಿ ಕೇಳ್ಕೊಂಡ್ವಿ. ಆಗ ಜಯಲಕ್ಷ್ಮಿ ಮೇಡಮ್ ಅಂತ ಹೇಳಿ HM ಇದ್ದರು. ನಾವೆಲ್ಲ ಹೋಗಿ ಸಾಕಷ್ಟು ಸಲ ಕೇಳ್ಕೊಂಡಾಗ ಅವ್ರು ಹೇಳಿದ್ದು, ಕಟ್ಟಡವನ್ನು ಮಾಡಲಿಕ್ಕೆ ನಮ್ಗೆ ಅವಕಾಶ ಇಲ್ಲ, ಆದರೆ ಬೇರೆ ಏನಾದರೂ ಮಾಡಬಹುದೇನೋ ಅಂತ ಹೇಳಿ ಕೊನೆಗೆ ಏನಿದು ಕೋಚ್, ಡಮ್ಮಿ ಕೋಚ್ ಏನು ಸ್ಟೇಷನಲ್ಲಿ ಇತ್ತು ಅದನ್ನು ತಂದು ಇಲ್ಲಿ ಈ ರೀತಿ ಒಂದು ಕಾನ್ಸೆಪ್ಟನ್ನು ಮಾಡಲಿಕ್ಕೆ ನಮಗನ್ನ ಕೇಳ್ಕೊಂಡ್ರು, ಒಂದು ತರಗತಿ ಕೋಣೆ ಹೇಗೆ ಮಾಡಬೇಕು ಅಂತ ಹೇಳಿ. ಸೊ ಎಲ್ಲರೂ ಸೇರಿಕೊಂಡು ಒಂದು ಹಂತಕ್ಕೆ ಬಂದು ಕೊನೆಗೆ ಬೋಗಿನಲ್ಲಿ ತರಗತಿಗಳನ್ನು ಮಾಡುವಂತಹ ವ್ಯವಸ್ಥೆಯನ್ನು ಅವ್ರು ಮಾಡಿಕೊಟ್ರು. ಇದರಿಂದ ಶಾಲೆ ಉಳ್ಕೋತು.
ಮಕ್ಕಳ ದಾಖಲಾತಿಗೆ ಶಿಕ್ಷಕರು ಹೋದಾಗ ಈ ರೈಲು ಚಲಿಸುತ್ತೆ ಅಂತ ಅನ್ಕೊಂಡ್ಬಿಟ್ಟಿದ್ರು ಮಕ್ಕಳು. ಮಕ್ಕಳು ಕೂಡ ಈ ರೈಲಿನ ಬೋಗಿಯಲ್ಲಿರುವ ಶಾಲೆಯಲ್ಲಿ ಖುಷಿ ಖುಷಿಯಿಂದ ವಿದ್ಯಾಭ್ಯಾಸ ಮಾಡ್ತಾ ಇದ್ದಾರೆ. ಒಂದು ಶಾಲೆಯಲ್ಲಿ ಯಾವ್ಯಾವ ಮೂಲಭೂತ ಸೌಕರ್ಯ ಇರಬೇಕೋ ಅವೆಲ್ಲವೂ ಇದರಲ್ಲಿದೆ. ಶೌಚಾಲಯ, ಕುಡಿಯುವ ನೀರು, ಫ್ಯಾನ್, ಟೇಬಲ್, ಬೆಂಚ್, ವಿದ್ಯುತ್ ಸಂಪರ್ಕ ಎಲ್ಲವೂ ಇದೆ. ಈ ಎರಡು ಬೋಗಿಯಲ್ಲಿ ಒಟ್ಟು 5 ಕೊಠಡಿಗಳು ಇದ್ದು 50 ಮಕ್ಕಳು ವಿದ್ಯಾಭ್ಯಾಸ ಮಾಡ್ತಾ ಇದ್ದಾರೆ.
ಹೌದು, ನಮಗೆ ನಾವು ಈ ಏಪ್ರಿಲ್ ಮೇನಲ್ಲಿ ನಾವು ಇದೇನು ದಾಖಲಾತಿಗೆ ಅಂತ ಹೇಳಿ ಏನು ನಮಗೆ ಹೆಚ್ಚಿಗೆ ನಮ್ಮ ಶಾಲೆಗಳಿಗೆ ಏನು ಹೆಚ್ಚಾಗಿ ಬರ್ತಾರೋ ಆ ಒಂದು ಪ್ರದೇಶಕ್ಕೆ ನಾವು ಭೇಟಿ ಕೊಡ್ತೀವಿ. ಆ ಟೈಮಿನಲ್ಲಿ ಹೋದಾಗ ಅಲ್ಲಿ ಏನಾಯಿತು ಅಂತ ಹೇಳಿದ್ರೆ, ಈ ರೀತಿ ಕೋಚ್ ಇದೆ, ಸೊ ಕೋಚಲ್ಲಿ ನಾವು ಕ್ಲಾಸ್ ರೂಮನ್ನು ತರಗತಿಗಳನ್ನು ತಗೊಳ್ತೀವಿ ಅಂತ ಹೇಳಿದಾಗ ಆಗ ಆ ಮಕ್ಕಳೇ ಇನ್ಸ್ಪೈರ್ ಆಗಿ ಬಂದಿರೋದುಂಟು. ಹಾಗಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ದಾಖಲಾತಿ ಕೂಡ ಆಗಿರೋದಿದೆ. ಜೊತೆಗೆ ಇನ್ನೊಂದೇನು ಅಂತ ಹೇಳಿದ್ರೆ ಮಕ್ಳಿಗೆ ಖುಷಿನೇ ಇದು. ಹೇಗೆ ಅಂತ ಹೇಳಿದ್ರೆ, ಒಂದು ಟೈಮಲ್ಲಿ ಏನು ಅನ್ಕೊಂಡ್ಬಿಟ್ರು ಅಂತ ಹೇಳಿದ್ರೆ, ಇದು ಕೋಚ್ ನಿಲ್ಲಲ್ಲ, ಚಲಿಸುತ್ತೆ ಅಂತ ಕೂಡ ಅಂದ್ಕೊಂಡ್ಬಿಟ್ಟಿದ್ರು. ದಾಖಲಾತಿಯಾಗಿ ಸ್ವಲ್ಪ ದಿನ ಆಗ್ತಾ ಅವ್ರಿಗೆ ಗೊತ್ತಾಯ್ತು ಚಲಿಸಲ್ಲ ನಿಲ್ಲುತ್ತೆ ಅಂತ ಹೇಳಿ. ಆದರೂ ಎಂಜಾಯ್ ಮಾಡಿಕೊಂಡು ಬರ್ತಾರೆ ಸರ್ ಮಕ್ಕಳು ತುಂಬ ಚೆನ್ನಾಗಿ. ಈವನ್ ನಮಗೆ ಫ್ಯಾನ್ಗಳಿದೆ, ಏನು ನಮಗೆ ಈ ಟೈಮ್ನಲ್ಲಿ ಈ ಬೇಸಿಗೆನಲ್ಲಿ ತುಂಬ ಸೆಕೆ ಆಗತ್ತೆ, ಬಟ್ ಅದಕ್ಕೆ ಫ್ಯಾನ್ ವ್ಯವಸ್ಥೆಯನ್ನು ಮಾಡಿಕೊಟ್ಟಿದ್ದಾರೆ, ಎಲೆಕ್ಟ್ರಿಕ್ ವ್ಯವಸ್ಥೆ ಆಗಿದೆ, ಜೊತೆಗೆ ಟಾಯ್ಲೆಟ್ ರೂಮು ಸರ್ ಇದು ತುಂಬ ಚೆನ್ನಾಗಿ ನಮಗೆ ಅವ್ರು ಮಾಡಿಕೊಟ್ಟಿದ್ದಾರೆ. ಇದು ಯಾವುದಕ್ಕೂ ನಮ್ಮಿಂದ ಅವ್ರೇನೂ ಎಕ್ಸ್ಪೆಕ್ಟ್ ಮಾಡೋದಿಲ್ಲ, ಎಲ್ಲವೂ ಅವರೇ ಮಾಡಿಕೊಟ್ಟಿರುವಂಥದ್ದು. ಈಗ ಅಂತ ಹೇಳಿದರೆ ಈ ಈಗ ಒಂಚೂರು ಕಡಿಮೆ ಆಗಿದೆ, ಬಟ್ ಮುಂದಿನ ವರ್ಷ ಜಾಸ್ತಿ ಆಗತ್ತೆ ಅನ್ನೋದು ನಮಗೆ ನಂಬಿಕೆ ಇದೆ.
1 to 7,
ನಾವು ಮತ್ತು ನಮ್ಮ ಮೇಡಮ್ ಕಲ್ಪನಾ ಮೇಡಮು ನಾವೆಲ್ಲ ಒಂದು ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ ದಾಖಲಾತಿಗೆ ಹೋಗೋಣ ಅಂತ ಹೇಳಿ. ಕೊಠಡಿಗಳು ಬಂದು ನಮಗೆ ಒಂದು ಬಿಲ್ಡಿಂಗ್, ಅದೊಂದೇ ಬಿಲ್ಡಿಂಗ್ ಉಳ್ಕೊಂಡಿರುವಂಥದ್ದು. ಅಲ್ಲೊಂದು 5 ರೂಮ್ ಇದೆ ಸರ್. ಇಲ್ಲಿ 2 ಇದೆ, ಇಲ್ಲಿ 2 ಇದೆ. 5 4 9 2 11 ಇದೆ.
1 to 7 ಮಕ್ಕಳು.
1 to 7 ಇದ್ದಾರೆ. 1 to 7 ಮಕ್ಕಳು 1ರಿಂದ 7ನೇ ತರಗತಿವರೆಗೂ ಕ್ಲಾಸಸ್ಸನ್ನು ನಾವು ಮಾಡುವಂಥದ್ದು. ಒಟ್ಟು ಮಕ್ಕಳು ಈಗ ಇರೋದು 50.
ಈ ಶಾಲೆಯ ಸುತ್ತಮುತ್ತ ಮರಗಿಡಗಳು ಇರೋದ್ರಿಂದ ಯಾವಾಗಲೂ ಈ ಶಾಲೆಗೆ ನೆರಳಿನಿಂದ ಕೂಡಿದೆ. ಇದೇ ಶಾಲೆಯಲ್ಲಿ ಓದಿದ ಅನೇಕ ವಿದ್ಯಾರ್ಥಿಗಳು ಇಂದು ದೊಡ್ಡ ದೊಡ್ಡ ಉದ್ಯೋಗದಲ್ಲಿದ್ದಾರೆ. ಶಾಲೆಯ ಯಾವುದಾದರೂ ಕಾರ್ಯಕ್ರಮಗಳಿಗೆ ಆಗಮಿಸಿ ಶಾಲೆಯ ಬೆಳವಣಿಗೆಗೆ ಸಹಕಾರ ನೀಡ್ತಾ ಇದ್ದಾರೆ. ಮಕ್ಕಳು ಕೂಡ ಈ ರೈಲಿನ ಬೋಗಿಯಲ್ಲಿರುವ ಶಾಲೆಯಲ್ಲಿ ತುಂಬಾ ಖುಷಿ ಖುಷಿಯಿಂದ ಪಾಠ ಕಲಿತಾ ಇದ್ದಾರೆ. ಕಲಿಯೋ ಮನಸ್ಸು ಮಕ್ಕಳಲ್ಲಿ, ಕಲಿಸೋ ಇಚ್ಛೆ ಶಿಕ್ಷಕರಲ್ಲಿದ್ರೆ ಸಾಕು, ಕಟ್ಟಡಗಳು ಯಾವುದು ಕೂಡ ಸಮಸ್ಯೆಯೇ ಅಲ್ಲ ಎನ್ನುವುದು ಈ ಶಾಲೆ ಸಾರಿ ಸಾರಿ ಹೇಳ್ತಾ ಇದೆ.
ನಮ್ಮ ಶಾಲೆಗೆ ಒಂದು ಒಳ್ಳೆ ಇತಿಹಾಸ ಇದೆ ಸರ್. ಏನು ಅಂತ ಹೇಳಿದ್ರೆ, ನಮಗೆ 1963ನಲ್ಲಿ ಇದು ಪ್ರಾರಂಭ ಆಗಿದಂಥದ್ದು. ಸ್ಟಾರ್ಟ್ ಆಗಿದೆ ಎಲ್ಲಿ ಅಂತ ಹೇಳಿದ್ರೆ, ಅಲ್ಲಿ ಪೋಸ್ಟ್ ಆಫೀಸ್ ಇದೆ. ಪೋಸ್ಟ್ ಆಫೀಸ್ ಎದುರುಗಡೆ ಒಂದು ಬಿಲ್ಡಿಂಗ್ ಇದೆ, ಅಲ್ಲಿ ನರ್ಸರಿಯಿಂದ ಪ್ರಾರಂಭ ಆಗಿರೋದು. ಅದನ್ನು ನಾನು ಕೂಡ ಹೋಗಿರೋದು ಉಂಟು ಅಲ್ಲಿ. ನಾನು ಇದೇ ಲೋಕಲ್ ಅಲ್ಲಿ ವಾಸಿಯಾಗಿರೋದ್ರಿಂದ ಅದನ್ನು ಹಾಲ್ ಸ್ಕೂಲ್ ಅಂತ ಕರಿತಿದ್ವಿ. ಹಾಲನ್ನು ಕೊಡ್ತಿದ್ರು ಆಗ್ಲೇ, ಸಾರಿ, ಹಾಲನ್ನು ಕೊಡ್ತಾಯಿದ್ರು. ಸೊ ಅಲ್ಲಿ ಆದ ನಂತರದಲ್ಲಿ ಅದು ಬಿಲ್ಡಿಂಗ್ ಇದು ಶಿಥಿಲ ಆಗೋಯ್ತು. ಅದಾದ ನಂತರದಲ್ಲಿ ಇಲ್ಲಿ ಕೋಟ್ರಸನ್ನು ಕೊಟ್ಟು ಪ್ರಾರಂಭವನ್ನು ಮಾಡಿದರು. ಎಷ್ಟು ಸ್ಟ್ರೆಂತ್ ಇತ್ತು ಆಗ, ತುಂಬ ಸ್ಟ್ರೆಂತ್ ಇತ್ತು. ಆಮೇಲೆ ಪ್ರತಿ ತರಗತಿ ಕೋಣೆಯಲ್ಲಿ ಇದು ಕಿಟಕಿಗಳಿದೆ. ಆಗಿದ್ದಂತಹ ಟೀಚರ್ಸು ತುಂಬ ಸರ್ವಿಸ್ ಮೈಂಡೆಡು ಸರ್. ಈವನ್ ಏನಿಲ್ಲಿದೆ ಮರ ಗಿಡಗಳು ಏನಿದೆ ಇದೆಲ್ಲವೂ ಕೂಡ ಒಬ್ಬರು ಆಗ ಇದ್ದಂತಹ ಒಬ್ಬರು ಮುಖ್ಯ ಶಿಕ್ಷಕರು ಸರ್, ಅವ್ರ ಹೆಸರು ತಿರುಮಲೇಗೌಡ ಸರ್ ಅಂತ ಹೇಳಿ, HM. ಅವರು ಅಲ್ಲಿಂದ ಹಿಡಿದು ಅಲ್ಲಿವರೆಗೂ ಶಾಲಾವನ ಅಂತ ಹೇಳಿ ಸುತ್ತಮುತ್ತಲೂ ಕೂಡ ಇಲ್ಲಿರುವಂಥ ಪ್ರತಿ ಗಿಡದ ನೆರಳು ಬೀಳುವಾಗಲೂ ನಾನು ಯಾವಾಗಲೂ ಮಕ್ಕಳಿಗೂ ಕೂಡ ನಾನು ಅದನ್ನು ಹೇಳ್ತಾ ಇರ್ತೀನಿ. ತಿರುಮಲೇಗೌಡ ಸರ್ ಅಂತ ಹೇಳಿದ್ರು. ಈ ವಾತಾವರಣ, ನಮ್ಮ ವಾತಾವರಣ ಇಷ್ಟು ಚೆನ್ನಾಗಿದೆ ಅಂತ ಹೇಳಿದ್ರೆ ಅದಕ್ಕೆ ಮುಖ್ಯ ರೂವಾರಿ ಅವರೇನೆ. ಅಷ್ಟು ಚೆನ್ನಾಗಿ ಅವ್ರು ನಮಗೆ ಮಾಡಿಕೊಟ್ಟಿದ್ದಾರೆ. ಇನ್ನು ನಮ್ಮ ಶಾಲೆಯಲ್ಲಿ ಎಷ್ಟು ಓದಿದ್ದಾರೆ ಅಂದರೆ ರೈಲ್ವೆ ವರ್ಕರ್ಸ್ ಮಕ್ಕಳೇ ಆಗ ಅವರಿಗಾಗಿಯೇ ಪ್ರಾರಂಭ ಮಾಡಿದಂಥ ಶಾಲೆ ಇದು. ಆಗ ಆ ರೈಲ್ವೆ ವರ್ಕರ್ಸ್ ಮಕ್ಕಳುಗಳು ಈಗ ಏನು ವರ್ಕ್ ಮಾಡ್ತಾ ಇದ್ದಾರೋ ರೈಲ್ವೆನಲ್ಲಿ, ಅದರಲ್ಲಿ ಸಾಕಷ್ಟು ಜನ ನಮ್ಮ ಶಾಲೆಯಿಂದ, ನಮ್ಮ ಶಾಲೆಯ ಪ್ರಾಡಕ್ಟ್ಸ್ ಆಗಿರ್ತಾರೆ ಅವರು. ಯಾವುದೇ ಒಂದು ಆಚರಣೆ ಆಗಲಿ ಏನೇ ಆದರೂ ಕೂಡ ನಮ್ಮನ್ನು ರೈಲ್ವೆ ಕ್ಯಾಂಪಸ್ಸಲ್ಲಿ ಅಲ್ಲಿ ಒಳಗಡೆ ಕರೆದು ಅವರು ನಮಗೆ ಕಾರ್ಯಕ್ರಮಗಳನ್ನು ಮಾಡಿ ಮಕ್ಕಳಿಗೆ ಗಿಫ್ಟ್ಗಳನ್ನು ಕೊಡ್ತಾರೆ, ಅವ್ರ ಕೈಲಾದದ್ದು ಸಿಹಿಯನ್ನು ಹಂಚುತ್ತಾರೆ. ತುಂಬ ಜನ ಸರ್, ತುಂಬ ಜನ ನಮ್ಮಿಂದ ಹೋದಂಥವ್ರು ತುಂಬ ಒಳ್ಳೆ ಉತ್ತಮವಾದಂಥ ಜೀವನ ನಡೆಸ್ತಾ ಇದ್ದಾರೆ, ಒಳ್ಳೆ ಕೆಲಸದಲ್ಲಿದ್ದಾರೆ.
ತುಂಬ ಚೆನ್ನಾಗಿ ನಮ್ಮ ಶಾಲೆ ನಡೀತಾ ಇದೆ. ತುಂಬ ಖುಷಿ ಪಡ್ತಾರೆ. ಅದರಲ್ಲೂ ಮಳೆ ಬರುವಾಗ ನೋಡಬೇಕು ನೀವು, ತುಂಬ ಎಂಜಾಯ್ ಮಾಡ್ತಾರೆ. ಆ ಕಿಟಕಿಯಿಂದ ಅವ್ರಿಗೆ ಏನು ಅನ್ಸುತ್ತೆ, ಆ ಫೀಲ್ ಏನಾಗುತ್ತೆ ಅಂತ ಹೇಳಿದ್ರೆ, ಅವರು ಎಲ್ಲೋ ಪ್ರಯಾಣ ಮಾಡ್ತಾ ಇದ್ದೀವಿ ಅಂತ ಹೇಳಿ ಫೀಲ್ ಆಗತ್ತೆ. ಈವನ್ ಯಾವುದೋ ಒಂದು ಲಾಸ್ಟ್ ಬೆಂಚ್ ಸೀಟ್ ಅನ್ನುವಂತಹ ಒಂದು ಮೂವಿ ಅಂತ ಕಾಣುತ್ತೆ, ಅದರದ್ದು ಇದಕ್ಕೂ ಕೂಡ ಪರ್ಮಿಷನ್ ತೊಗೊಂಡು ಬಂದು ನಮ್ಮ ಶಾಲೆಯಲ್ಲೇ, ನಮ್ಮ ಕೋಚ್ನಲ್ಲೇ ಅವರು ಮಾಡ್ಕೊಂಡು ಹೋಗಿರೋದುಂಟು. ಮಕ್ಕಳುಗಳು ತುಂಬ ಎಂಜಾಯ್ ಮಾಡ್ತಾರೆ ಸರ್.
ಈ ವಾತಾವರಣ ಕೂಡ ಕಲಿಕೆಗೆ ಮಕ್ಕಳಿಗೆ ಒಂದು ಪೂರಕವಾಗಿರುತ್ತೆ ಅಲ್ವಾ ಮೇಡಮ್?
ಪೂರಕವಾಗಿದೆ ಸರ್, ತುಂಬ ಪೂರಕ, ಹೌದು, ಪೂರಕವಾಗಿದೆ, ತುಂಬ ಚೆನ್ನಾಗಿದೆ. ಅವ್ರ ಪಾಡಿಗೆ ಅವ್ರು ಬರ್ತಾರೆ, ಬೆಂಚಲ್ಲಿ ಕೂರ್ತಾರೆ. ಆ ಕಿಟಕಿಗಳು ಇರೋದ್ರಿಂದ ಅವರಿಗೆ ಒಂದು ರೀತಿ ಹಾಯ್ ಬಾಯ್ ಅನ್ನೋದು ಕೂಡ ನಡೆಯುತ್ತೆ. ಸೊ ಹಾಗಾಗಿ ತುಂಬ ಚೆನ್ನಾಗಿ ಕಲಿಕೆ ಆಗ್ತಾ ಇದೆ.
ಇಲ್ಲಿನ ರೈಲ್ವೆ ಬೋಗಿಗಳು ಸ್ಟಾಪ್ ಆಗಿದ್ರು ಕೂಡ ಶಾಲಾ ಮಕ್ಕಳ ಆ ಒಂದು ಕಲಿಕೆ ನಿರಂತರವಾಗಿದೆ, ಓಡ್ತಾನೆ ಇದೆ, ಚಲಿಸ್ತಾ ಇದೆ.
ಕಲಿಕೆ ನಿರಂತರವಾಗಿ ಚಲಿಸ್ತಾ ಇದೆ. ಹೌದು, ರೈಲು ಬೋಗಿನಲ್ಲಿ ಹೇಗೆ ಹೋಗುತ್ತೋ ನಿರಂತರವಾಗಿ ಚಲಿಸ್ತಾ ಇದೆ.
ನೋಡಿದ್ರಲ್ಲ, ರೈಲಿನ ಬೋಗಿಗಳು ಪ್ರಯಾಣಿಕರನ್ನ ಒಂದು ಕಡೆಯಿಂದ ಮತ್ತೊಂದು ಕಡೆ ಸಾಗಿಸಿದ್ರೆ ಈ ರೈಲಿನ ಬೋಗಿಗಳು ಶಾಲಾ ಮಕ್ಕಳ ಕಲಿಕೆಯ ಬೋಗಿಯಾಗಿದೆ. ಕ್ಯಾಮ್ರಾಮನ್ ಸಂಜಯ್ ಜೊತೆ ಅನಿಲ್ ರಾಜೇಶ್ ಎಂ, ಪ್ರಜಾನುಡಿ, Mysore.
ನೈಜ ಸುದ್ದಿಗಾಗಿ ನೋಡ್ತಾ ಇರಿ ಕನ್ನಡಿಗರ ಪ್ರಜಾನುಡಿ ದಿನಪತ್ರಿಕೆ.